ನಿಮಗೆ ಪಿಜ್ಜಾ ಮತ್ತು ಬರ್ಗರ್ ತಿನ್ನೋದು ಅಂದ್ರೆ ಇಷ್ಟನಾ? ಕೇವಲ ಎರಡು ನಿಮಿಷಗಳಲ್ಲಿ ಹತ್ತು ಪಿಜ್ಜಾ ಅಥವಾ ಬರ್ಗರ್ ತಿನ್ನೋಕೆ ಸಾಧ್ಯನಾ? ಕೇವಲ ಹತ್ತು ನಿಮಿಷಗಳಲ್ಲಿ ಅರುವತ್ತು ಅಥವಾ ಎಪ್ಪತ್ತು ಹಾಟ್ ಡಾಗ್ಸ್ ತಿನ್ನಬಹುದಾ? ಇದು ಅಸಾಧ್ಯ ಅಂತ ಕಾಣಿಸುತ್ತೆ, ಆದ್ರೆ ಜನ ಇಂಥದನ್ನ ಮಾಡಿದ್ದಾರೆ. ಎಪ್ಪತ್ತಾರು ಹಾಟ್ ಡಾಗ್ಸ್ ತಿಂದು ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಹಸಿವು ಇವುಗಳಲ್ಲಿ ಕೇವಲ ಆರು ಅಥವಾ ಏಳನ್ನು ಒಂದೇ ಸಮಯದಲ್ಲಿ ನಿಭಾಯಿಸಬಲ್ಲದು. ಆದರೂ ತಿನ್ನುವ ಸ್ಪರ್ಧೆಗಳಲ್ಲಿ ಜನ ಕಡಿಮೆ ಸಮಯದಲ್ಲಿ ಸಾಧ್ಯವಾದಷ್ಟು ಆಹಾರವನ್ನ ಸೇವಿಸಲು ತಮ್ಮ ಮಿತಿಗಳನ್ನ ಮೀರ್ಬಿಡ್ತಾರೆ. ನೋಡೋಕೇನೋ ಇದು ಅದ್ಭುತವಾಗಿ ಕಾಣಬಹುದು, ಆದರೆ ಇದು ಹಸಿವಿನ ಕೊರತೆ ಒಳಗೊಂಡಂತೆ ಅನೇಕ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತೆ. ಹಾಗಾದ್ರೆ ಜನರು ವೇಗವಾಗಿ ತಿನ್ನುವ ಸ್ಪರ್ಧೆಗಳಲ್ಲಿ ಯಾಕೆ ಭಾಗವಹಿಸ್ತಾರೆ? ಇದು ನಿಜವಾಗ್ಲೂ ಒಂದು ಕ್ರೀಡೆನಾ? ಮತ್ತು ಅದು ಯಾಕೆ ಇಷ್ಟೊಂದು ದೊಡ್ಡ ಅಭಿಮಾನಿಗಳನ್ನ ಹೊಂದಿದೆ? ತಿನ್ನುವ ಸ್ಪರ್ಧೆ ಒಂದು ಕ್ರೀಡೆಯಾಗಿದ್ದು ಇದರಲ್ಲಿ ಭಾಗವಹಿಸುವವರು ಸೀಮಿತ ಸಮಯದಲ್ಲಿ ಸಾಧ್ಯವಾದಷ್ಟು ಹೆಚ್ಚಿನ ಆಹಾರವನ್ನ ಸೇವಿಸ್ತಾರೆ. ಇದು ವಿಚಿತ್ರ ಮತ್ತು ಅಪಾಯಕಾರಿ ಅಂತ ಕಾಣಿಸುತ್ತಾದ್ರೂ ಇದು ಅಂತಾರಾಷ್ಟ್ರೀಯ ಸ್ಪರ್ಧೆಗಳು, ಲಕ್ಷಾಂತರ ಸಾಮಾಜಿಕ ಮಾಧ್ಯಮ ವಿಡಿಯೋಗಳು ಮತ್ತು ಗಮನಾರ್ಹ ಬ್ರ್ಯಾಂಡ್ ಅನುಮೋದನೆಗಳೊಂದಿಗೆ ವಿಶ್ವದಾದ್ಯಂತ ಜನಪ್ರಿಯತೆಯನ್ನು ಗಳಿಸ್ತಾ ಇದೆ. ತಿನ್ನೋ ಸ್ಪರ್ಧೆಯಲ್ಲಿ ಅತಿಯಾಗಿ ತಿನ್ನೋದು ಮಾತ್ರವಲ್ಲ, ಇದಕ್ಕೆ ಮನಸ್ಸು ಮತ್ತು ದೇಹ ಎರಡರ ಕೌಶಲ್ಯ ಹಾಗೂ ತರಬೇತಿಯ ಅಗತ್ಯ ಇರುತ್ತೆ. ಕೆಲವು ಸ್ಪರ್ಧಿಗಳು ಕಾಡು ಪ್ರಾಣಿಗಳಿಗಿಂತಲೂ ವೇಗವಾಗಿ ತಿಂತಾರೆ ಅಂತ ಸಂಶೋಧನೆಗಳು ತೋರಿಸ್ತವೆ. ಆದಾಗ್ಯೂ ವೇಗವಾಗಿ ತಿನ್ನೋದು ಅಪಾಯಕಾರಿ. ಇದು ಒಂದು ಮನಮೋಹಕ ಕ್ರೀಡೆಯಾಗಿ ಮಾರ್ಪಟ್ಟಿದ್ರೂ ಇದರಲ್ಲಿ ಆರೋಗ್ಯದ ಅಪಾಯಗಳು ತೀವ್ರವಾಗಿರ್ತವೆ. ಬೃಹತ್ ಪ್ರಮಾಣದ ಆಹಾರವನ್ನ ಸೇವಿಸೋದ್ರಿಂದ ಅಂಗಗಳ ಕಾರ್ಯವೈಖರಿ ಬದಲಾಗಬಹುದು ಮತ್ತು ಅದು ಉಸಿರಾಟವನ್ನ ಕಷ್ಟಕರವಾಗಿಸಬಹುದು. ಇಂತಹ ಸ್ಪರ್ಧೆಗಳಲ್ಲಿನ ಆಹಾರವು ಸಾಮಾನ್ಯವಾಗಿ ಜಂಕ್ ಫುಡ್ ಅನ್ನ ಒಳಗೊಂಡಿರುತ್ತೆ. ಇದು ಹೊಟ್ಟೆ ಮತ್ತು ಹೃದಯದ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಭಾರತದಲ್ಲಿ ಅನೇಕ ಫುಡ್ ಬ್ಲಾಗರ್ಗಳು ಫನ್ಗಾಗಿ ಈ ತಿನ್ನೋ ಸ್ಪರ್ಧೆಗಳಿಗೆ ಸೇರ್ತಾ ಇದ್ದಾರೆ. ಜಪಾನ್ನಲ್ಲಿನ ಇತ್ತೀಚಿನ ಪ್ರಕರಣವು ಇದರಲ್ಲಿನ ಅಪಾಯಗಳನ್ನ ಒತ್ತಿ ಹೇಳುತ್ತೆ. ಪ್ಯಾನ್ ಶಾರ್ಟಿಂಗ್ ಎಂಬ ಚೈನೀಸ್ ಇನ್ಫ್ಲೂಯೆನ್ಸರ್ ತಿನ್ನುವ ಸ್ಪರ್ಧೆಯ ಸಂದರ್ಭದಲ್ಲಿ ಕೊನೆಯುಸಿರೆಳೆದು ಬಿಟ್ರು. ಮರಣೋತ್ತರ ಪರೀಕ್ಷೆಯಲ್ಲಿ ಆಕೆಯ ಹೊಟ್ಟೆಯು ತೀವ್ರವಾಗಿ ವಿರೂಪಗೊಂಡಿದೆ ಮತ್ತು ಜೀರ್ಣವಾಗದ ಆಹಾರದಿಂದ ತುಂಬಿದೆ ಅಂತ ತಿಳಿದು ಬಂದಿತ್ತು. ಹೆಚ್ಚುತ್ತಿರುವ ಜನಪ್ರಿಯತೆಯ ಹೊರತಾಗಿಯೂ ಈ ಅಭ್ಯಾಸ ಅನಾರೋಗ್ಯಕರವಾಗಿದೆ ಮತ್ತು ಜೀವಕ್ಕೆ ಅಪಾಯಕಾರಿಯಾಗಿದೆ. ಆರೋಗ್ಯವಾಗಿರಲು ಇಂತಹ ಸ್ಪರ್ಧೆಗಳನ್ನು ತಪ್ಪಿಸೋದು ಒಳ್ಳೆಯದು.